ಶ್ರೀ ಬಸವಲಿಂಗಾಯ ನಮಃ. ಶ್ರೀ BASAVA TV ವೀಕ್ಷಕರಿಗೆ ಧ್ರುವತಾರೆ ಕಾರ್ಯಕ್ರಮ ಶನಿವಾರ ಭಾನುವಾರ ಏಳು ಮೂವತ್ತಕ್ಕೆ ಬರ್ತಾ ಇದೆ. ಅದರಲ್ಲಿ ಈ ಬಾರಿ ಕುಂತಿರ್ನಗು ನಿಂತಿರ್ನಗು ತಮ್ಮದೇ ಆದ ವಿಶಿಷ್ಟ ರೀತಿಯ ಮ್ಯಾನರಿಸಮ್ನಲ್ಲಿ ಛಾಪು ಹೊತ್ತಿರುವ ವಿಶಿಷ್ಟದ ರಂಗಾನುಭವದ ಹಿರಿಯ ಹಾಸ್ಯ ನಟ ಬ್ಯಾಂಕ್ ಜನಾರ್ದನ್ ರವ್ರನ್ನ ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ನಮಸ್ಕಾರ ಬ್ಯಾಂಕ್ ಜನಾರ್ದನ್ ಅವರೇ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ಮೊದಲನೇದಾಗಿ ನನಗೆ ಧ್ರುವತಾರೆಯಲ್ಲಿ ನಿಮ್ಮ ಬಾಲ್ಯದ ದಿನದ ಲೀಲೆಗಳನ್ನು, ನಿಮ್ಮ ಕಷ್ಟದ ದಿನಗಳನ್ನ ನಮ್ಮ BASAVA TV ವೀಕ್ಷಕರಿಗೆ ತಿಳಿಸ್ಬೇಕಾಗಿ ಕೋರಿಕೆ.
ಖಂಡಿತ ಖಂಡಿತ ಖಂಡಿತ. ಮೊದಲು ನಾನು ಶ್ರೀ ಗುರು ಬಸವಲಿಂಗಾಯ ನಮಃ ಅಂತೇಳಿ ವಂದಿಸುತ್ತಾ ನನ್ನ ಬಾಲ್ಯದ ದಿನಗಳನ್ನ ಹೇಳ್ತೀನಿ. ನೋಡಿ, ನಾನು ಹುಟ್ಟಿದ್ದು ಹೊಳಲ್ಕೆರೆ, ಚಿತ್ರದುರ್ಗ ಡಿಸ್ಟಿಕ್. ನಾನು ನನ್ನ ವಿದ್ಯಾಭ್ಯಾಸ ನಡೆದಿದ್ದು ಅಲ್ಲೇ, ಹೊಳಲ್ಕೆರೆ ಹೊಳಲ್ಕೆರೆ ಚಿತ್ರದುರ್ಗದಿಂದ ಮೂವತ್ತು ಕಿಲೋಮೀಟ್ರು.
ಚಿತ್ರದುರ್ಗದಲ್ಲಿ. ಓ
ಆವಾಗ ನಮಗೆ ಬಹಳ ಬಡತನ. ಯಾಕೆಂದರೆ ಆವಾಗ ನಮ್ಮ ತಂದೆಯವರು ಎನ್ ಇ ಎಸ್ ಆಫೀಸಲ್ಲಿ ಜೀಪ್ ಡ್ರೈವರ್ ಆಗಿದ್ದರು ಡ್ರೈವರ್ ಆಗಿದ್ದರು. ನನಗೆ ಬುದ್ಧಿ ತಿಳಿಯೋ ಮಟ್ಟಿಗೆ ಬಂದಾಗ ರಿಟೈರ್ಡ್ ಆಗಿಬಿಟ್ರು.
ಓ
ಆವಾಗ ಬ್ರಿಟಿಷ್ ಕಾಲ, ನಮ್ಮ ತಂದೆ ಬ್ರಿಟಿಷರ್ ಕಾಲದಲ್ಲಿ ಡ್ರೈವರ್ ಆಗಿದ್ದರು.
ಓ
ಯಾವಾಗ ರಿಟೈರ್ಡ್ ಆದ ತಕ್ಷಣ ನಮಗೆ ಬೇರೆ ಏನು ಆದಾಯ ಇಲ್ಲ.
ಅವ್ರಿಗೆ ಎಷ್ಟಿತ್ತು ಆದಾಯ ತಿಂಗಳ ಸಂಬಳ?
ತಿಂಗಳಿಗೆ ನನಗೆ ತಿಳಿದ ಮಟ್ಟಿಗೆ ಎಪ್ಪತ್ತೈದು ರೂಪಾಯಿನ ಏನೋ ಇತ್ತು ಅವ್ರಿಗೆ ತಿಂಗಳ ಸಂಬಳ.
ತಿಂಗಳ ಸಂಬಳ ಓ ಪಾಪ,
ಎಪ್ಪತ್ತು ಆಗಿನ ಕಾಲದಲ್ಲಿ, ಆಗಿನ ಇದರಲ್ಲಿ ಸ್ವತಂತ್ರ ಪೂರ್ವ ಎಪ್ಪತ್ತೈದು ರೂಪಾಯಿ ಏನೋ ಇತ್ತು.
ಸ್ವತಂತ್ರ ಪೂರ್ವ.
ಅದು ಎಲ್ಲಿ ಟ್ರೆಸರಿಲಿ ಹೋಗಿ ತೊಗೋಬೇಕಾಗಿತ್ತು, ಬ್ರಿಟಿಷ್ ಟ್ರೆಸರಿಲಿ ಹೋಗಿ ತೊಗೋಬೇಕಾಗಿತ್ತು. ಅದಕ್ಕೊಂದು ಪುಸ್ತಕ ಕೊಟ್ಟಿರೋರು, ಆ ಪುಸ್ತಕದಲ್ಲಿ ಬರ್ಸ್ಕೊಂಬಂದು ತೊಗೊಳ್ಬೇಕಾಗಿತ್ತು. ಆ ರೀತಿ ಇತ್ತು. ಅಲ್ಲಿ ಏನೇ ತ ರಿಟೈರ್ಡ್ ಆದ ತಕ್ಷಣ ನಮಗೆ ಬಡತನ ಭಾಳ ಆಗೋಯ್ತು. ನಾನು ವಿದ್ಯಾಭ್ಯಾಸ ಎಸ್ ಎಲ್ ಸಿ ಅಷ್ಟೇ, ಎಸ್ ಎಲ್ ಸಿ ಮಾಡಿ ಅದ್ರ ಮೇಲೆ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಬಡತನ, ಮುಂದಕ್ಕೆ ಓದೋಕ್ಕಾಗಲಿಲ್ಲ.
ಅಂದ್ರೆ ಸ್ವಂತ ಮನೆ ಇತ್ತು.
ಸ್ವಂತ ಮನೆ ಇತ್ತು. ಅಂದರೆ ಈ ರಿಟೈರ್ಡ್ ಆದಮೇಲೆ ಬಂದ ದುಡ್ಡಿನಲ್ಲಿ ಪೆನ್ಷನ್ ಬರುತ್ತಲ್ಲ, ಆ ದುಡ್ಡಿನಲ್ಲಿ ಒಂದು ಗುಡಿಸಲು, ಮನೆ ಅಲ್ಲ ಗುಡಿಸಲು, ಈ ಹಂಚಿ ಕಟ್ಟಿದ್ದು ಗುಡಿಸಲು ಹಾಕ್ತಾರಲ್ಲ, ಆ ಥರ ಗುಡಿಸಲು ಕಟ್ಕೊಂಡಿದ್ವಿ ನಾವು.
ಹಾ,
ನಮಗೇನು ಇದಿರಲಿಲ್ಲ, ಬಡತನ. ಆ ಗುಡಿಸಲಲ್ಲಿದ್ವಿ ನಾವು. ನಮ್ಮ ತಂದೆ ರಿಟೈರ್ಡ್ ಆಗೋಗ್ಬಿಟ್ಟಿತ್ತು, ಕೆಲಸ ಇಲ್ಲ. ಆವಾಗ ನಾನು ಮತ್ತು ನಮ್ಮ ತಾಯಿ ಕೆಲಸಕ್ಕೆ ಹೋಗ್ತಾಯಿದ್ವಿ ಹೊಲಕ್ಕೆ. ಕಳೆ ಕಳೆ ಹೆಸರಾದ ನಂತರ ಕಳೆ ಕೀಳೋದಕ್ಕೆ, ಆಮೇಲೆ ತೆಂಗಿನಕಾಯಿ ಆರಿಸೋದಕ್ಕೆ ತೋಟಗಳಲ್ಲಿ, ಆಮೇಲೆ ತೋಟಗಳಲ್ಲಿ ಈ ತೆಂಗಿನಕಾಯಿ ಮರ ಸುತ್ತ ಪಾತಿ ಮಾಡ್ತಾರೆ, ಅದನ್ನು ಮಾಡೋಕ್ಕೆ ನಾನು ನಮ್ಮ ತಾಯಿ ಜೊತೆ ಹೋಗ್ತಾಯಿದ್ದೆ.
ಅಂದ್ರೆ ಎಸ್ ಎಲ್ ಸಿ ಆದ ನಂತರದಲ್ಲಿ. ಹಾಂ,
ಯಾಕಂದರೆ ಅವಾಗ ಭಾಳ ಬಡತನ ಇತ್ತು ನಮಗೆ, ದುಡ್ಡು ಇರಲಿಲ್ಲ. ನಮ್ಮ ತಂದೆಗೆ ರಿಟೈರ್ಡ್ ಆಗಿತ್ತು, ದುಡ್ಡು ಇನ್ನೂ ಬಂದಿರಲಿಲ್ಲ, ಬಂದಿರೋ ದುಡ್ಡು ಸಾಲ್ತಾ ಇರಲಿಲ್ಲ. ಆವಾಗ ನಾನು ಮತ್ತು ತಾಯಿ ಕೆಲ್ಸಕ್ಕೆ ಹೋಗ್ತಾಯಿದ್ವಿ. ಈ ಕೆಲ್ಸಕ್ಕೆ ಹೋಗ್ತಿರ್ಬೇಕಾದ್ರೆ ಏನಾಯಿತು, ಪ್ರತಿಯೊಂದು ಹೊಲಕ್ಕೆ ತೋಟಕ್ಕೆ ಹಿಂಗೆ ಹೋಗ್ತಾ ಇದ್ವಿ. ಹೋದಾಗ ವಾರಕ್ಕೊಂದ್ಸರಿ ಇದು ಸಂಬಳ ನಮಗೆ ಬಟ್ವಾಡೆ.
ಬಟ್ವಾಡೆ. ಹಾಂ
ಆ ಬಟ್ವಾಡೆ ಕೊಡ್ಬೇಕಾದ್ರೆ ಮೊದಲು ಯಾರು ಬಟ್ವಾಡೆ ಮಾಡ್ತಾರೋ ಅವ್ರ ಮನೆ ಹತ್ರ ಹೋಗ್ಬೇಕಾಗಿತ್ತು.
ಹಾಂ.
ನಮ್ದು ಹೆಂಗಿತ್ತು ಅಂದರೆ ವಾರ ವಾರ ಎಲ್ಲ ಕೆಲಸ ಮಾಡೋದು, ವಾರಕ್ಕೊಂದ್ಸರಿ ಭಾನುವಾರ ಹೋಗಿ ಅವನ ಹತ್ರ ದುಡ್ಡಿಸ್ಕೊಳ್ಳೋದು, ದುಡ್ಡಿಸ್ಕೊಂಡು ಬರ್ತಾ ಸಂತೆ ಮುಗಿಸ್ಕೊಂಡು ಮನೆಗೆ ಬರೋದು.
ಮತ್ತೆ ಅವಾಗ ಮನೋರಂಜನೆ ನಿಮಗೆ ಯಾವ ರೀತಿ?
ಕೇಳಿ ಹಿಂಗಾಗಿತ್ತು. ಇದು ಏನಪ್ಪ ಹಿಂಗಾಗೋಯ್ತು ಅಂದಾಗ ನಾನು ಇದಕ್ಕಿಂತ ಮುಂಚೆ ಇನ್ನೊಂದು ಪ್ರಸಂಗ ಹೇಳ್ಬಿಡ್ತೀನಿ. ಏನು, ನಾನು ಎಂಟನೇ ತರಗತಿ ಓದ್ತಿರ್ಬೇಕಾದ್ರೆ ಸ್ಕೂಲ್ನಲ್ಲಿ ಸ್ಕೂಲ್ ಡೇ ಅಂತ ಆಗುತ್ತಲ್ಲ, ವಾರ್ಷಿಕೋತ್ಸವ, ಅದು ಮಾಡ್ತಾಯಿದ್ರು.
ವಾರ್ಷಿಕೋತ್ಸವ,
ಅದು ಮಾಡಿದ್ರೆ ಅದರ ಒಂದು ನಾಟಕ ಮಾಡಿದ್ವಿ ನಾವು, ಯಾವುದೋ ಗಂಡಸಲ್ವೇ ಗಂಡಸು ಅಂತ ನಾಟಕ, ಕೈಲಾಸಂದು.
ಕೈಲಾಸಂದು, ಹಾಂ,
ಗಂಡಸು ಗಂಡಸು ಕೈಲಾಸಮಲ್ಲ, ಪರ್ವತದು.
ಪರ್ವತವಾಡಿದು,
ಅದು ಅದರಲ್ಲಿ ಒಂದು ಬೋಡಮ್ಮನ ಪಾತ್ರ ಮಾಡಿದೆ ನಾನು ಆ ವಯಸ್ಸಿನಲ್ಲೇ.
ಹಾಂ
ಎಂಟು, ನನಗಿನ್ನ ಎಂಟು ಒಂಬತ್ತು ವರ್ಷನೇ ನಾನು ಆವಾಗ ಆವಾಗ ಬೋಡಮ್ಮನ ಪಾತ್ರ ಮಾಡಿದೆ.
ಹಾಂ,
ಆ ಬೋಡಮ್ಮನ ಪಾತ್ರ ಸಕ್ಸಸ್ ಆಗಿ ಮೊಟ್ಟ ಮೊದಲನೇ ಪ್ರೈಸ್ ಬಂದ್ಬಿಡ್ತು.
ಪ್ರೈಸು.
ಹಾಂ, ಯಾವಾಗ? ಎಂಟನೇ ತರಗತಿಯಲ್ಲಿದ್ದಾಗಲೇ. ಆ ಪ ಬಂತು. ಅಲ್ಲಿಂದ ಎಸ್ ಎಲ್ ಸಿ ಮುಗಿಸಿದ್ವಿ. ಅದ್ರ ಬಗ್ಗೆ ನಾನು ಯೋಚನೆ ಮಾಡಲಿಲ್ಲ. ಬಣ್ಣ ಹಚ್ಕೊಂಡು ಮುಗಿಸ್ಕೊಂಡು ಎಲ್ಲ ಆಗೋಯ್ತು. ಈ ಬಡತನ ಶುರುವಾಯಿತು. ಏನು ಮಾಡೋದು ಏನು ಮಾಡೋದು ಅಂತಿಲ್ಲ ಅಲ್ಲ. ಆಮೇಲೆ ಏನು ಮಾಡಿದೆ, ಈ ಹೊಲತಲ್ಲಿಗೆ ಹಗಲತ್ತೆಲ್ಲ ಕೆಲಸ ಮಾಡೋದು. ರಾತ್ರಿ ಹೊತ್ತು ಅಲ್ಲೊಂದು ಮಲ್ಲಿಕಾರ್ಜುನ ಟೂರಿಂಗ್ ಟ್ಯಾಕ್ಸ್ ಅಂತಿತ್ತು, ಅಲ್ಲಿ ಅಸಿಸ್ಟೆಂಟ್ ಆಪ್ರೇಟರ್ ಆಗಿ ಕೆಲಸಕ್ಕೆ ಹೋಗ್ತಿದ್ದೆ.
ಹಾಂ,
ಅಂದರೆ ರೀಲ್ ಸುತ್ತೋದು, ಆಮೇಲೆ ಅವರು ರೀಲ್ ಹಾಕೋದು, ಆಮೇಲೆ ಪ ಮೇಯ್ನ್ ಆಪ್ರೇಟ್ರ್ ಏನು ಮಾಡ್ತಿದ್ದ, ರೀಲ್ ಹಾಕ್ಬಿಟ್ಟು ಹೋಗ್ಬಿಡೋನು. ನಾನೇನು ಮಾಡ್ತಿದ್ದೆ, ರೀಲ್ ತೆಗಿಯೋದು, ಚೇಂಜ್ ಮಾಡೋದು, ಕಾರ್ಬನ್ ತಬ್ಬೋದು, ರಿವೈಂಡಿಂಗ್ ಮಾಡ್ಕೊಳ್ಳೋದು, ನೋಡು ಹಾಗೆ ಸಿನಿಮಾ ನೋಡ್ತಾ ಇದ್ದೆ.
ಹಾಗೆ ಸಿನಿಮಾನ ನೋಡ್ಬಿಡೋದು. ಹಾಂ
ಹೀಗೆ ಮಾಡ್ತಾ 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 ಇದ್ದ. ಹಗಲೊತ್ತು ಕೂಲಿ, ರಾತ್ರಿ ಹೊತ್ತು ಸಿನಿಮಾ, ಟೂರಿಂಗ್ ಟಾಕೀಸು. ಆಮೇಲೆ ಟೂರಿಂಗ್ ಟಾಕೀಸಲ್ಲಿ ರಾಜ್ಕುಮಾರ್ ಪಿಕ್ಚರ್ ಬಂತು ಅಂದರೆ ನಮಗೆ ಹಬ್ಬ. ನಾವೇ ಪೋಸ್ಟರ್ ಹಚ್ಚೋದು, ನಾವೇ ಬಣ್ಣ ಪೇಪರ್ ಹಚ್ಚೋದು, ನಾವೆಲ್ಲ ಬಣ್ಣ ಪೇಪರ್, ಮಾವಿನ ಸೊಪ್ಪು ಅದೆಲ್ಲ ಹಾಕೋದು, ನಾನೇ ಅಡ್ವರ್ಟೈಸಿಗೆ ಹೋಗ್ತಾ ಇದ್ದೆ.
ಹಾಂ
ರಾಜ್ಕುಮಾರ್ ಪಿಕ್ಚರ್ ಬಂತಂದರೆ ನಾವೇ ಅಡ್ವರ್ಟೈಸ್. ಅವಾಗ ಏನಂದರೆ ಎತ್ತಿನ ಗಾಡಿ ಆ ಕಡೆ ಈ ಕಡೆ ಪೋಸ್ಟರ್ ಕಟ್ಕೊಂಡು ಕೂಗ್ತಾ ಹೋಗೋದು, ಇವತ್ತೇ ನೋಡಿ ಎಂದು ನೋಡು ಏನ ಬೈಯರಿ, ಇವತ್ತೇ ನಾಳೆನ ಬೇಡಿ, ಇವತ್ತೇ ಬಂದು ನೋಡಿ ರಾಜ್ಕುಮಾರ್ ನಡೆಸೋ ಚಿತ್ರ ಹಾಗೆ ಹೀಗೆ ಅಂತ ಹೇಳ್ಕೊಂಡಪ್ಪ ಅನೌನ್ಸ್ಮೆಂಟಿಗೆ ಹೋಗ್ತಾ ಇದ್ದೆ. ಇದರ ಮಧ್ಯದಲ್ಲಿ ಸೋಡಾ ಮಾರ್ತಾ ಇದ್ದೆ.
ಹಾಂ, ಓ, ಎಲ್ಲಿ ಥಿಯೇಟ್ರ್ ಹೋಗಿ?
ಸೋಡಾ, ಹಾಂ, ಅಲ್ಲಲ್ಲ ಥಿಯೇಟರಲ್ಲ, ಅಲ್ಲೊಂದು ಸೋಡಾ ಅಂಗಡಿ ಇತ್ತು. ಅವನು ಸೋಡಾ ತಯಾರು ಮಾಡ್ಕೊಳ್ಳೋನು. ನಾನು ಎಲ್ಲ ಅಂಗಡಿಗೂ ಕೊಟ್ಕೊಂಬರ್ತಿದ್ದೆ. ಐದು ಪೈಸಾ ಕೊಡೋನು. ಒಂದು ಬಾಟ್ಲು ನಾನು ಕೊಟ್ಟು ಬಂದರೆ ನನಗೆ ಐದು ಪೈಸಾ ಕೊಡೋನು. ಆಮೇಲೆ ಅವನಲ್ಲೇ ಒಂದು ಗ್ರಾಮಫೋನ್ ಅಂತಿತ್ತು, ಈ ಮದುವೆಗೆಲ್ಲ ಹಾಕ್ತಿದ್ರಲ್ಲ ಅವಾಗ, ಈಗ ಹೊಡೆದು ಪ್ಲೇಟ್ ಹಾಕಿ ಪ್ಲೇಟ್ ಹಾಕಿ ಅದು ಇತ್ತು.
ಆ
ಅದು ಎಲ್ಲಿ ಮದುವೆ ನೋಡಿದ್ರು ನಾನು ತೊಗೊಂಡೋಗ್ತಾ ಇದ್ದೆ ಅದನ್ನು ಮದುವೆ ಮನೆಗೆ ಹಾಕೋಕ್ಕೆ. ಅವ್ರು ನನಗೆ ಕೊಟ್ಬಿಡೋರು. ಆ ಎಷ್ಟೋ ಒಂದು ಒಂದು ರೂಪಾಯಿನ ಎರಡು ರೂಪಾಯಿನ ಕೊಡೋರು ಅವಾಗ ನನಗೆ.
ನಾನು ಮಾಡ್ತಿದ್ದೆ ಈ ಥರದ್ದು.
ಕೊಡ್ತಾಯಿದ್ರು. ನಾನು ತೊಗೊಂಡೋಗಿ ರೆಕಾರ್ಡ್ ಹಾಕ್ಬಿಟ್ಟು ಮದುವೆ ಮನೇಲಿ, ಈಗ ಮದುವೆ ಅಂದರೆ ಈಗ ಒಂದು ದಿವಸಲ್ಲೇ ಮುಗಿದೋಗುತ್ತೆ, ಆದರೆ ಮದುವೆ ಹಂಗಲ್ಲ, ಮೂರು ದಿವಸ ನಾಲ್ಕು ದಿವಸ ಹಳ್ಳಿ ಕಡೆ. ಆ ಬೆಳಿಗ್ಗೆ ಎದ್ದು ಹಾಕಿದರೆ ರಾತ್ರಿ ಅವ್ರು ಮುಗಿ ಬೇಡ ಅನ್ನೋ ತನಕನೂ ಓಡ್ತಾ ಇರಬೇಕದು. ಆ ಕೆಲಸನೂ ಮಾಡ್ತಾಯಿದ್ದೆ. ಆವಾಗ ಇವನು ಓನರು ಎರಡು ರೂಪಾಯಿ ಕೊಡೋನು, ಮತ್ತು ಮದುವೆ ಮನೆಯಲ್ಲಿ ಕರುಣೆ ಪಟ್ಟು ಒಂದು ರೂಪಾಯಿನ ಒಂದೂವರೆ ರೂಪಾಯಿನ ಕೊಡೋರು. ಆ ಆ ರೀತಿ ಕೆಲಸ ಮಾಡಿದೆ. ಇದು ಯಾ ಇದೇ ಆಗೋಯ್ತು. ಏನು ಮಾಡೋದು ಏನು ಮಾಡೋದು, ಸರಿಯಾದ ಒಂದು ವ್ಯವಸ್ಥೆ ಇಲ್ವಲ್ಲ ಅಂತೇಳಿ ಈ ತೋಟಕ್ಕೆ ಕೆಲಸಕ್ಕೆ ಹೋಗ್ತಾ ಇದ್ನಲ್ಲ, ಆಗ ಒಂದು ದಿವಸ ಒಂದು ವಾರ ಬಟವಾಡೆ ಇಸ್ಕೊಂಬರಕ್ಕೆ ಅಂತ ಹೋದೆ. ಅವರು ಡಾಕ್ಟರ್ ಶಂಕರ್ ಶೆಟ್ಟಿ ಅಂತ, ಅವರು ಮನೆಗೆ ಹೋದೆ. ಅವ್ರ ಮನೆಗೆ ಹೋಗಿ ನಿಂತಿದ್ದೆ ನಾನು. ಮನೆಗೆ ಆಸ್ಪತ್ರೆ ಇತ್ತು ಅವ್ರದ್ದು, ಒಳ್ಳೊಳ್ಳೆ ಡಾಕ್ಟ್ರು, ಪ್ರಸಿದ್ಧವಾದ ಡಾಕ್ಟ್ರು. ಕೈ ಕಟ್ಕೊಂಡು ನಿಂತ್ಕೊಂಡಿದ್ದೆ. ಆ ಮೇಸ್ತ್ರಿ ಇರ್ತಾನೆ, ನಮಗೆ ಆಗಲ್ಲ ಮೇಸ್ತ್ರಿ ಇರ್ತಾಯಿದ್ರು ಕೆಲಸ ಮಾಡ್ಸೋಕೆ, ಮೇಸ್ತ್ರಿ ಅಂತ ಇರ್ತಾಯಿದ್ದ. ಆ ಮೇಸ್ತ್ರಿ ಕೇಳಿದ್ರು, ಇವ್ನು ಯಾಕೆ ಬಂದ ಅಂತ. ಇಲ್ಲ ಸರ್, ಇವರು ವಾರದ ತನಕ ಇವರು ಮತ್ತು ಇವ್ರ ತಾಯಿ ಕೆಲ್ಸಕ್ಕೆ ಬರ್ತಾಯಿದ್ದಾರೆ, ಕೂಲಿ ಕೆಲಸಕ್ಕೆ. ಹೌದಾ, ಏನು ಓದಿದೀಯೋ ಅಂದರು. Sir S L C fail ಆಗಿದ್ದೀನಿ ಅಂದೆ. ಅವ ಪಾಸಾಗಿರಲಿಲ್ಲ, ಫಸ್ಟ್ ಅಟೆಂಪ್ಟು ಫೇಲ್ ಆಗಿದ್ದೀನಿ ಸರ್ ಅಂದೆ. ಹ್ಞೂ ಸರಿ, ಹ್ಞೂ ಬಾ ಅಂತೇಳಿ ಕರ್ಕೊಂಡೋದ್ರು. ಎಲ್ಲಿಗೆ? ಜಯಲಕ್ಷ್ಮಿ ಬ್ಯಾಂಕ್ ಅಂತ ಇತ್ತು. ಆ ಜಯಲಕ್ಷ್ಮಿ ಬ್ಯಾಂಕಿಗೆ ನನಗೆ ಕರ್ಕೊಂಡೋದ್ರು. ಕರ್ಕೊಂಡೋಗಿದ್ದಲ್ಲಿ ಅಟೆಂಡರ್ ಕೆಲಸಕ್ಕೆ ಸೇರಿಸಿದ್ರು, ಜವಾನನ ಕೆಲಸಕ್ಕೆ ಸೇರಿಸಿದ್ರು. ಆಗ ಆ ಬ್ಯಾಂಕ್ನಲ್ಲಿ ನನಗೆ ಸಂಬಳ ಐವತ್ತು ರೂಪಾಯಿ.
ತಿಂಗಳಿಗೆ. ಒಬ್ಬ
ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಹೇಳ್ತಾ ಇದ್ದೀನಿ.
ಐವತ್ತು ರೂಪಾಯಿ ಅಂದರೆ ದುಡ್ಡಿಗೆ ಭಾಳ ಬೆಲೆ ಇತ್ತು ಅವಾಗ.
ಬ ಏನು ಸರ್, ಎಪ್ಪತ್ತೈದು ಪೈಸೆ ಒಂದು ಕೆ ಜಿ ಅಕ್ಕಿ, ಒಳ್ಳೆ ಸೂಪರ್ ಅಕ್ಕಿ, ಎರಡೂವರೆ ರೂಪಾಯಿ ಒಳ್ಳೆಣ್ಣೆ ಒಂದು ಕೆ ಜಿ. ಆಗ ನಾಲ್ಕಾಣೆ ಈರುಳ್ಳಿ ಕೊಡ್ತಾಯಿದ್ರಾ?
ಸಕ್ಕರೆ
ಸಕ್ಕರೆ ಮೂರುವರೆ ರೂಪಾಯಿನೋ ಏನೋ ಅಷ್ಟೇ ಸಕ್ಕರೆ. ನನಗೆ ತಿಳಿದ ನನಗೆ ಬುದ್ಧಿ ಮ ತಿಳಿದ ಮಟ್ಟಿಗೆ ಮೂರುವರೆ ರೂಪಾಯಿ.
ಎಲ್ಲ ಬೆಲೆ ಕಡಿಮೆ ಇತ್ತು.
ಎಲ್ಲ ಕಡಿಮೆ, ಎಲ್ಲ ಕಡಿಮೆ ಇತ್ತು.
ಇನ್ನು ಅದರಲ್ಲೂ ದುಡ್ಡು ಮಿಗೋದು,
ಆದರೆ ಆ ದುಡ್ಡಿಗೆ ತಕ್ಕಂತೆ ಬೆಲೆ ಇತ್ತು. ಇವತ್ತು ಐವತ್ತು ರೂಪಾಯಿ ಯಾ ಬರೇ ಒಂದು ಹೋಟ್ಲಿಗೆ ಒಂದು ಕಾಫಿ ಕುಡಿಯೋಕ್ಕಾಗಲ್ಲ ಇವತ್ತು ಐವತ್ತು ರೂಪಾಯಿ. ಆದರೆ ಆವತ್ತಿನ ಇದಕ್ಕೆ ಅದು ಗ್ರೇಟ್ ಇತ್ತು. ಯಾವಾಗ ನನಗೆ ಕೆಲಸ ಸಿಕ್ತೋ ಸ್ವಲ್ಪ ಈ ಚಟುವಟಿಕೆಗಳು ಜಾಸ್ತಿ ಆದವು. ಏನು ಈ ನಾಟಕದ ದುಡ್ಡು ಕೈಯಲ್ಲಿ ದುಡ್ಡು ಅಂದರೆ ಓಡಾಡ್ತಾ ಇತ್ತಲ್ಲ, ತಿಂಗಳು ಐವತ್ತು ರೂಪಾಯಿ ಅಂದರೆ ಏನು ಕರೆಕ್ಟಾಗಿ ಒಂದು ಸಿಗುತ್ತಾ?
ದುಡ್ಡು ಬಂತಲ್ಲ,
ಆದರೂ ಕೆಲವು ಶನಿವಾರ ಭಾನುವಾರ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ದೆ. ಶನಿವಾರ ಮಧ್ಯಾಹ್ನ ತನಕ ಇದು, ಸಾಯಂಕಾಲ ಆದ ತಕ್ಷಣ ಅದು ಬಿಟ್ಟಿರಲಿಲ್ಲ. ಮಲ್ಲಿಕಾರ್ಜುನ ಟೂರಿಂಗ್ ಟ್ಯಾಕ್ಸ್ ಬಿಟ್ಟಿರಲಿಲ್ಲ. ಆರು ಗಂಟೆವರೆಗೂ ಬ್ಯಾಂಕ್ ಕೆಲಸ ಮಾಡ್ತಿದ್ದೆ. ಆರು ಆರೂವರೆಗೆ ಸಿನಿಮಾ ಥಿಯೇಟ್ರಿಗೆ ಹೋಗ್ತಿದ್ದೆ.
ಅಲ್ಲಿ ಎಷ್ಟು ಕೊಡೋರು?
ಅಲ್ಲಿ ಒಂದು ಟೀ ಒಂದು bun, first show second show ಒಂದು ರೂಪಾಯಿ ಒಂದು ರೂಪಾಯಿ ಕೊಡೋರು.
ಒಂದು ರೂಪಾಯಿ.
ಒಂದು ಟೀ ಒಂದು ಬನ್ನು ಕೊಡೋರು, ಒಂದು ಟೀ ಒಂದು ಸೆಕೆಂಡ್ ಶೋಗೆ. ರಾತ್ರಿ ಎರಡು ಗಂಟೆಗೆ ಬರ್ತಾಯಿದ್ದೆ. ಎರಡು ಗಂಟೆ ಬಂದು ಮಲಗಿದ್ದು ಮತ್ತು ಬೆಳಗ್ಗಿದ್ದು ಬ್ಯಾಂಕಿಗೆ ಹೋಗ್ತಾಯಿದ್ದೆ. ಈ ರೀತಿ ಮಾಡ್ತಾಯಿದ್ದೆ. ಸರಿ, ಯಾವಾಗ ನಾನು ಈ ಸಿನಿಮಾ ಥಿಯೇಟ್ರಿಗೆ ಸೇರಿಕೊಂಡು ಹುಚ್ಚು ಜಾಸ್ತಿ ಆಯಿತು. ರಾಜ್ಕುಮಾರ್ ನೋಡೋದು, ನರಸಿಂಹರಾಜ್ ನೋಡೋದು, ಬಾಲಕೃಷ್ಣ ಅವ್ರು ನೋಡೋದು, ನೋಡಿ ಯಾಕೆ ನಾನು ಅವರಂತೆ ಆಗಬಾರ್ದು ಅನ್ನೋ ಆಸೆ ಹುಟ್ಟಿತು. ಇದರ ಮಧ್ಯದಲ್ಲಿ ಏನು ಮಾಡಿದೆ ಅಂದರೆ, ನನ್ನ ವಯಸ್ಸಿನ ಹುಡುಗರಿದಾರಲ್ಲ ಅವ್ರನ್ನೆಲ್ಲ ಸೇರಿಕೊಂಡು ನಾಟಕ ಆಡೋಕ್ಕೆ ಶುರು ಮಾಡಿದೆ.
ದೀಪಾವಳಿ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ, ಗಣೇಶನ ಹಬ್ಬಕ್ಕೆ ನಮ್ಮದೇ ಒಂದು ಸರ್ಕಲ್ ಇತ್ತು. ಆ ಸರ್ಕಲ್ ಕಟ್ಕೊಂಡು ನಾನು ನಾಟಕ ಆಡ್ತಿದ್ದೆ ಊರಲ್ಲಿ. ಊರಲ್ಲಿ ಹೆಂಗಾಗಿತ್ತು ಅಂದರೆ, ಏನಾದರೂ ಯಾವುದೋ ಹಬ್ಬ ಬಂತು ಅಂದರೆ ಜನಾರ್ದನ್ ತಂಡ ಕೇಳ್ಬಿಡಪ್ಪ, ಅವರು ನಾಟಕ ಆಡ್ತಾರೆ ಅನ್ನೋ ಮಟ್ಟಿಗೆ ನಾಟಕಗಳು ಮಾಡ್ತಾಯಿದ್ದೆ.
ಹ್ಞೂ
ಈ ನಾಟಕಗಳು ಮಾಡ್ತಾ ಇದ್ದಾಗ ನಮ್ಮದೇನು ಅವಾಗ ಏನು ಯುವಕರ ತಂಡ ಕೇಳ್ಬೇಕಲ್ಲ, ವಯಸ್ಸು ಆವಾಗ ಬೆಸ್ಸಿರಾಗ್ತಾ ಯುವಕರ ತಂಡ, ಏ ಎಲ್ಲ ಕೆಲಸಕ್ಕೂ ನುಗ್ತಾ ಇದ್ವಿ.
ಬಿಸಿ ರಕ್ತ,
ಯಾರ ಮನೇಲಾದರೂ ಒಳ್ಳೆ ಕೆಲಸ ಅಂದರೂ ಅಲ್ಲಿ ನಾವು ಹಾಜರು, ಏನಾದರೂ ಸ್ವಲ್ಪ ದುಃಖದ ಸನ್ನಿವೇಶ ಆದರೆ ಅಲ್ಲೂ ನಾವು ಹಾಜರು. ಒಟ್ಟಿನಲ್ಲಿ ಊರಿಗೆ ಉಪಕಾರ ಅನ್ನೋ ಥರದಲ್ಲಿ ಕೆಲಸ ಮಾಡ್ತಾಯಿದ್ವಿ ನಾವು, ನಮ್ಮ ಟ್ರೂಪು ಹಾಗಿತ್ತು. ಸರಿ, ಹೀಗೆ ಮಾಡ್ತಾ ಇರ್ಬೇಕಾದ್ರೆ ನನಗೆ ರಾಜ್ಕುಮಾರು, ಬಾಲಕೃಷ್ಣ, ಇವರು ಉದಯ್ ಕುಮಾರ ನೋಡ್ಬಿಟ್ಟು ನಾನು ಯಾಕೆ ಅವ್ರಂಗೆ ಆಗಬಾರ್ದು ಅಂತ. ಆಮೇಲೆ ಇನ್ನೊಂದು, ನನ್ನ ಮನೆತನದಲ್ಲಿ ಯಾರೂ ಆರ್ಟಿಸ್ಟ್ ಅಲ್ಲ, ಯಾರೂ ಇಲ್ಲ.
ಯಾರೂ ಇಲ್ಲ,
ನನಗೆ ಏನೋ ಏನೋ ಅದು ಆಸೆ ಬಂತು, ಏನು ಮಾಡೋದು, ಎಲ್ಲಿ ಹೋಗೋದು ಗೊತ್ತಿಲ್ಲ. ಆಮೇಲೆ ಇಷ್ಟೇ ಈ ಮಧ್ಯದಲ್ಲಿ ಒಂದು ಗೌಡ್ರ ಗದ್ದಲ ಅಂತ ನಾಟಕ, ಆ ಗೌಡ್ರ ಗದ್ದಲ ನಾಟಕನ ಭಾಳ ಚೆನ್ನಾಗಿ ಆಡ್ತಾಯಿದ್ದೆ. ನಾನು ಟ್ರೂಪ್ ಕಟ್ಕೊಂಡು ಆಡ್ತಾಯಿದ್ದೆ. ಒಂದು ಸಾರಿ ಆ ಊರಿಗೆ ಒಂದು ಕ್ಯಾಂಪ್ ಬಂತು, ಮಾರುತಿ ಕನ್ನ ಕನ್ನಡ ಕಲಾ ಸಂಘ ಅಂತೇಳಿ. ಅಲ್ಲಿ ಬಂದಾಗ ಆ ಊರಲ್ಲಿ ಲಾಸ್ ಆಗೋಯ್ತು, ಅವರಿಗೆ ಕಲೆಕ್ಷನ್ ಆಗಲಿಲ್ಲ. ಕೊನೆಗೆ ಊರಿನ ಜನ ಏನು ಹೇಳಿದ್ರು, ಏ ನಮ್ಮಲ್ಲಿ ಒಬ್ಬ ಕಲಾವಿದ ಇದ್ದಾನೆ ಜನಾರ್ದನ ಅಂತ, ಅವ್ನು ಹಾಕ್ಕೊಂಡು ನಾಟಕ ಆಡ್ರಿ, ಕಲೆಕ್ಷನ್ ಆಗುತ್ತೆ ಅಂತ ಹೇಳಿದ್ರು. ಆ ಓನರ್ ಸೀದಾ ಬಂದ ನನ್ನ ಹತ್ರ, ಬ್ಯಾಂಕ್ ಹತ್ರ ಬಂದು, ಸರ್ ಹಿಂಗೆ ಹಿಂಗೆ, ಅಯ್ಯ ನಿಮ್ಮ ನಾಟಕಕ್ಕೂ ನಮ್ಮ ನಾಟಕಕ್ಕೂ ಭಾಳ ವ್ಯತ್ಯಾಸ ಇದೆಯಪ್ಪ, ನಾವೇನೋ ಚಟಕ್ಕೆ ಆಡ್ತೀವಿ ಇಲ್ಲಿ, ನಿಮ್ಮದು ಕಂಪ್ನಿಗೆಲ್ಲ ನಾವು ಬರೋಕ್ಕಾಗಲ್ಲ, ನಮ್ಮ ಕೈಲಿ ಆಗಲ್ಲ ನಿಮ್ಮ ಇದು. ಇಲ್ಲ ಸರ್ ನೀವು ಬನ್ನಿ ಸರ್, ಮಾಡಿ ಸರ್, ನೀವು ನಮಗೆ ಮುಂದಿನ ಊರಿಗೆ ಹೋಗಿ ದುಡ್ಡಾದರೆ ಸಾಕು ಕೊಟ್ಬಿಡ್ತೀವಿ ಅಂದರು. ಸರಿ ಆಯ್ತಪ್ಪ ಮಾಡ್ತೀನಿ, ನೋಡೋಣ, ನಿಮ್ಮದು ದುರಾದೃ ಅದೃಷ್ಟನ ದುರದೃಷ್ಟನ ಗೊತ್ತಿಲ್ಲ ಅಂದರೆ. ಆ ಟೈಮ್ನಲ್ಲಿ ಆ ನಾಟಕ ಕಂಪ್ನಿಯಲ್ಲಿ ನನ್ನ ಜೊತೆ ಪಾಠ ಮಾಡೋಕ್ಕೆ ಬಂದವರು ಜಯಮ್ಮ, ಕುಳ್ಳಿ ಜಯ ಅಂತೀವಲ್ಲ, ಪಿ ಜೆನವರು.
ಹ್ಞೂ, ಬಿ ಜೆ ಎಮ್ನವರು. ಹ್ಞೂ
ಅವ್ರು ಅವಾಗ ನಾಟಕ ಕಂಪ್ನಿ ನಡೆಸ್ತಾ ಇದ್ರು, ಅವ್ರು ನಾಟಕದಲ್ಲಿ ಪಾತ್ರನೂ ಮಾಡ್ತಾಯಿದ್ರು.
ಹಾಂ,
ಅವರು ಆ ಗೌಡ್ರ ಗದ್ದಲದಲ್ಲಿ ನನ್ನ ಸ ನನ್ನ ಜೊತೆ ಪಾತ್ರ ಮಾಡೋಕ್ಕೆ ಬಂದರು. ನನಗೆ ಮೊದಲನೇ ದಿವಸ ಆರೂವರೆ ಏಳು ಗಂಟೆಗೆ ಸ್ಟಾರ್ಟ್ ಆಯಿತು, ಪರದೆ ಎತ್ತಿದ್ರು. ಜಯಮ್ಮನವ್ರು ಬೇರೆ, ಅವ್ರು ಸಿನಿಮಾ ನಟಿ ಆವಾಗಲೇ ಅವರು, ಭಾಳ ದೊಡ್ಡ ಹೆಸರು.
ಭಾಳ ದೊಡ್ಡ ಹೆಸರು.
ನನಗೇನೂ ಅಲ್ಲ, ನಾನು ನಾನು ಹೆಂಗಪ್ಪ ಇವ್ರ ಹತ್ರ ಆ್ಯಕ್ಟ್ ಮಾಡೋದು, ಇವ್ರ ಎದುರಿಗೆ ಹೆಂಗೆ ನಿಂತ್ಕೊಳ್ಳೋದು ನಾನು ಏನು ಅಂತ ಯೋಚನೆ ಮಾಡ್ತಾಯಿದ್ದೆ. ಆಗ ಜಯಮ್ಮರು, ಯಾಕೆ ಏನೋ ಯೋಚನೆ ಮಾಡ್ತಾ ಇದ್ದೀರಲ್ಲ ಅಂದರು. ಅಲ್ಲ, ತಾವು ಇಷ್ಟು ದೊಡ್ಡ ನಟಿ, ನಿಮ್ಮ ಜೊತೆ ನಾನು ಪಾಠ ಮಾಡೋದಾ ಅಂತಿದ್ದೆ. ಏನು ಹೆದರ್ಕೋಬೇಡಿ, ನಾವು ನಿಮ್ಮ ಹಾಗೆ ಮೊದಲು ಪಾಠ ಮಾಡುವಾಗ ಹೆದರ್ಕೋತಾ ಇದ್ವಿ, ಏನು ಹೆದರಿಕೆ ಇಲ್ದಲೆ ಪಾಠ ಮಾಡಿ ಅಂತ ಹೇಳಿದ್ರು. ನೋಡಿ, ಅದೇನೋ ನನ್ನ ಅದೃಷ್ಟನೋ ಅಥವಾ ಕಂಪ್ನಿ ಮಾಲೀಕನ ಅದೃಷ್ಟನೋ, ಮೂರು ದಿನಗಳ ಕಾಲ ಹೌಸ್ಫುಲ್ ಆಗೋಯ್ತು. ಹೌಸ್ಫುಲ್ ಆಗೋಯ್ತು ನಾಟಕ. ಜನ ಗಾಡಿ ಕಟ್ಕೊಂಡು ನೋಡೋಕೆ ಬರಂಗೆ ಆಗ್ಬಿಡ್ತು. ಮೂರು ದಿವಸದಲ್ಲಿ ಫುಲ್ ಕಲೆಕ್ಷನ್ ಆಗೋಯ್ತು, ಬೇರೆ ಊರಿಗೆ ಹೋಗ್ಬಿಟ್ರು. ಯಾವಾಗ ಈ ನಾಟಕ ಕಂಪ್ನಿಲಿ ನಾನು ಪಾಠ ಮಾಡಿದ ಕಲೆಕ್ಷನ್ ಆಯಿತು ಅಂತ ಗೊತ್ತಾಯ್ತೋ ಎಲ್ಲ ನಾಟಕ ಕಂಪ್ನಿಗಳಿಗೆ ಪ್ರಚಾರ ಆಗೋಯ್ತು. ಸರಿ, ಎಲ್ಲ ನಾಟಕಗಳಿಂದ ನನಗೆ ಕರೆ ಬಂತು, ಬನ್ನಿ ನಾಟಕ ಪಾತ್ರ ಮಾಡೋದು, ನಾಲ್ಕು ದಿವಸ ನಾಲ್ಕು ದಿವಸ ಡೇಟ್ ಕೊಡಿ ಅಂತೆ.
ಓ ಬನ್ನಿ ಪಾತ್ರ
ಹೆಂಗೆ ಕೊಡೋದು, ಇಲ್ಲಿ ಬ್ಯಾಂಕ್ನ ಕೆಲಸ
ಥಿಯೇಟ್ರ್ ರೀಲ್ಸ್ ಸುತ್ತೋದು.
ಇವೆಲ್ಲ ಹೆಂಗೆ ಮಾಡಬೇಕು, ಬ್ಯಾಂಕ್ನ ಕೆಲಸ ಬ್ಯಾಂಕ್ ಬಿಟ್ಟು ಹೋಗಂಗಿಲ್ಲ, ಏನು ಮಾಡೋದು ಅಂಥೇಳಿ ಲೆಕ್ಕ ಹಾಕಿ ನಾನು ಏನು ಮಾಡಿಬಿಟ್ಟೆ, ನಾಲ್ಕು ನಾಲ್ಕು ದಿವಸ ಡೇಟ್ ಕೊಡೋಕೆ ಶುರು ಮಾಡಿಬಿಟ್ಟೆ. ನಾಲ್ಕು ದಿವಸ ಒಂದು ಕಂಪ್ನಿಗೆ, ಮತ್ತೆ ಬ್ಯಾಂಕಿಗೆ ಬರೋದು, ಒಂದು ಹತ್ತು ದಿವಸ ಕೆಲಸ ಮಾಡೋದು, ಮತ್ತೆ ನಾಲ್ಕು ದಿವಸ ಕಂಪ್ನಿಗೆ ಹೋಗೋದು. ಈ ರೀತಿ ಮಾಡ್ತಾ ಇದ್ದಾಗ ಬ್ಯಾಂಕ್ನವರು ಒಂದು ದಿವಸ ನೋಟಿಸ್ ಕೊಟ್ಟರು, ನೀನು ಬ್ಯಾಂಕ್ನಲ್ಲಿ ಕೆಲಸ ಮಾಡು, ಇಲ್ಲ ನಾಟಕದಲ್ಲಿ ಕೆಲಸ ಮಾಡು, ಇಲ್ಲಿ ನಮಗೆ ತೊಂದರೆ ಕೊಡಬೇಡ ನೀನು ಅಂತ ಮುನ್ನೆಚ್ಚರಿಕೆ ಕೊಟ್ಬಿಟ್ರು. ಆದರೂ ನಾನು ಬಿಡಲಿಲ್ಲ. ಆದರೂ ನಾನು ಬಿಡದಲ್ಲೇ ನಾಟಕ ಕಂಪ್ನಿಗೆ ಹೋಗಿ ನಾಟಕ ಕಂಪ್ನಿ ಕೆಲಸ ಮಾಡಿದೆ. ಇದ್ರ ಮಧ್ಯದಲ್ಲಿ ಒಂದು ನಾಟಕ ಕಂಪ್ನಿ ಕಟ್ಟಿದೆ, ಸುಮ್ಮನಿಲ್ಲ ಅಂತ ಕೈಯ ದುಡ್ಡಾಡ್ತಾ ಇತ್ತಲ್ಲ. ಆಗ ನಾನು ನಾಟಕ ಕಂಪ್ನಿಗೆ ಹೋದರೆ ನನಗೆ ಎಷ್ಟು ಇನ್ನೂರೈವತ್ತು ರೂಪಾಯಿ ಕೊಡೋರು, ಇನ್ನೂರೈವತ್ತು ಮುನ್ನೂರು ರೂಪಾಯಿ ಕೊಡೋರು ಎರಡು ಶೋ ಇಂದ. ನೂರೈವತ್ತು ರೂಪಾಯಿ ಒಂದು ಶೋ, ಊಟ ತಿಂಡಿ ಎಲ್ಲ ಕೊಡೋರು. ಸರಿ, ಏನು ಮಾಡೋದು, ಬ್ಯಾಂಕ್ನಲ್ಲಿ ಕೆಲಸ ಮಾಡಬೇಕು, ಬ್ಯಾಂಕ್ನಲ್ಲಿ ಬೇರೆ ಅಬ್ಜೆಕ್ಷನ್ನು, ಏನು ಮಾಡೋದು ಅಂತ ಗೊತ್ತಾಗದೆ ಕೊನೆಗೆ ಆ ಟೈಮಿಗೆ ಕರೆಕ್ಟಾಗಿ ನಮ್ಮ ತಂದೆಯವ್ರು ತೀರ್ಕೊಂಬಿಟ್ರು, ಎಲ್ಲಿ ಹೊಳಲ್ಕೆರೆಯಲ್ಲಿ. ಅದು ಹೇಗೆ ಅದೊಂದು ಭಾಳ ಘಟನೆ ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಈ ನಾಟಕ ಮಾಡ್ತಾ ಇದ್ನಲ್ಲ, ಈ ಊರೂರು ಕ್ಯಾಂಪ್ನಲ್ಲಿ ನಾಟಕ ಮಾಡ್ತಿದ್ದಾಗ ಧೀರೇಂದ್ರ ಗೋಪಾಲ್ ಅವರು ಪಾಠ ಮಾಡ್ತಾಯಿದ್ರು ನಾಟಕಗಳಲ್ಲಿ. ಒಂದು ಕ್ಯಾಂಪ್ನಲ್ಲಿ ನಂದು ಇವತ್ತು ನಾಟಕ ಲಾಸ್ಟು, ನಾಳೆಯಿಂದ ಧೀರೇಂದ್ರ ಗೋಪಾಲ್ ಅವ್ರ ನಾಟಕ. ಅವರು ಒಂದು ದಿವಸ ಮುಂಚೆನೇ ಬಂದ್ಬಿಟ್ಟಿದ್ರು. ಬಂದು ನನ್ನ ನಾಟಕ ನೋಡಿದ್ರು. ನನ್ನ ನಾಟಕ ನೋಡಿ, ಏ ಎಷ್ಟು ಚೆನ್ನಾಗಿ ಮಾಡ್ತೀಯ ನೀವೆಲ್ಲ, ಚಿತ್ರರಂಗ ಬರಬೇಕು ಅಂದರು. ಅಯ್ಯೋ ನಮಗೆಲ್ಲೇ ಚಿತ್ರರಂಗ ಸರ್, ನಾವು ಯಾರು ಯಾರು ಸೇರಿಸ್ತಾರೆ ನಮಗೆ ಅವಾಗ ಅಂತ ಹೇಳಿದೆ. ಇಲ್ಲ, ನೀನು ಬಂದಾಗ ನಾನು ಕಾಣಯ್ಯ ಅಂತ ಹೇಳಿದ್ರು. ಸರಿ, ನಾನು ಯಾವುದೋ ಕೆಲಸಕ್ಕೆ ಬೆಂಗಳೂರಿಗೆ ಹೋಗಿದ್ದೆ.
ಓ
ಆಗ ಹೊಳಲ್ಕೆರೆಯಿಂದ ಬೆಂಗಳೂರಿಗೆ ಹೋಗೋಕ್ಕೆ ಹನ್ನೆರಡುವರೆ ರೂಪಾಯಿ, ಹನ್ನೆರಡುವರೆ, ಈಗ ಎಷ್ಟೇ ಎಪ್ಪತ್ತರ ಮೇಲೆ ಆಗ್ಬಿಟ್ಟೈತೆ, ಹನ್ನೆರಡುವರೆ ರೂಪಾಯಿ ಅವಾಗ.
ಎಷ್ಟ ಈಗ ಎಷ್ಟ ಈಗ
ಅವಾಗೇನಂದರೆ ಡೈರೆಕ್ಟ್ ಬಸ್ ಇರಲಿಲ್ಲ, ಇಲ್ಲಿಗೆ ಬರಬೇಕು, ಎಲ್ಲೇ ಚಿತ್ರದುರ್ಗಕ್ಕೆ ಬಂದು ಚಿತ್ರದುರ್ಗದಿಂದ ಬೆಂಗಳೂರು ಬರಬೇಕಾಯ್ತು. ಆಗೆಲ್ಲ ಕೆಂಪು ಬಸ್ಸೇ, ಐರಾವತನೂ ಇಲ್ಲ, ಎ ಸಿನೂ ಇಲ್ಲ, ಸ್ಲೀಪರು ಇಲ್ಲ, ಏನೂ ಇಲ್ಲ, ಕೆಂಪು ಬಸ್ ಅಷ್ಟೇ. ಬೆಳಿಗ್ಗೆ ಹೊರಟ್ರೆ ಸಾಯಂಕಾಲ ಮುಟ್ತಾ ಇದ್ವಿ ಬೆಂಗಳೂರು, ಹಾಗಿತ್ತು. ಸರಿ, ಬಂದೆ. ಬಂದು ಬೆಂಗಳೂರಲ್ಲಿ ಒಳ್ಳೆ ಹೇಳಿದರು ಅಡ್ರೆಸ್ಸು, ಜನಾರ್ದನ ಹೋಟ್ಲಿಗೆ ಹೋದೆ. ಹೋದ ತಕ್ಷಣ ಅವರು ರೆಡಿ ಆಗ್ತಾಯಿದ್ರು ಶೂಟಿಂಗಿಗೆ. ನಾನು ಹೋದ ತಕ್ಷಣ ಎಲ್ಲ ಮುಗಿಸ್ಕೊಳ್ಳೆ ಹೋಗೋಣ ಅಂತ ಹೇಳಿದ್ರು. ಆವಾಗ ಸಾಹಸ ಸಿಂಹ ಶೂಟಿಂಗ್ ನಡೀತಾ ಇತ್ತು. ನನ್ನನ್ನು ಕರ್ಕೊಂಡು ಹೋದರು ಸ್ಟುಡಿಯೋಗೆ. ಜೊತೆ ಹೋದೆ ನಾನು. ಹೋಗಿ ಅಲ್ಲಿ ಮೊದಲು ಕುಣಿಗಲ್ ನಾಗಭೂಷಣ ಅವರಿಗೆ ಪರಿಚಯ ಮಾಡಿಸಿದ್ರು, ಸಾಹಿತಿಗಳು ಕುಣಿಗಲ್ ನಾಗಭೂಷಣ ಅವರಿಗೆ ಪರಿಚಯ ಮಾಡಿಸಿದ್ರು. ಅವರಿಂದ ಜೋಸೈಮನ್ ನಿರ್ದೇಶಕರು, ಆಗ ಒಳ್ಳೆ ಗಲ್ಲಾಪೆಟ್ಟಿಗೆ ಯಶಸ್ಸು ನಿರ್ದೇಶಕರು ಅವರು, ಅವ್ರಿಗೆ ಪರಿಚಯ ಮಾಡಿಸಿದ್ರು.
ಎಸ್ ಪೀಕಲ್ಲಿದ್ದರು.
ಆಮೇಲೆ ಅಜಂತ ರಾಜು ಅಂತ, ಅಜಂತ ಕಂಬೈನ್ಸ್ ಈಗಲೂ ಇದೆ, ಅವ್ರದ್ದೇ ಪ್ರೊಡಕ್ಷನ್ ಆಗ್ತಾ ಇದ್ದಿದ್ದು, ಅವ್ರಿಗೆ ಪರಿಚಯ ಮಾಡಿಸಿದ್ರು.
ಹೌದು,
ಆಗ ಊರಿಗೆ ಉಪಕಾರಿ ಅಂತಕ್ಕಂಥ ಚಿತ್ರದ ಚಿತ್ರಕಥೆ ನಡೀತಾ ಇತ್ತು. ಸರಿ, ಆಗು ಈಗೆಲ್ಲ ಮಾಡಿ ಎಲ್ಲ ರೆಕಮೆಂಡಿಂದ ನನಗೊಂದು ಪಾತ್ರ ಸಿಕ್ತಪ್ಪ,
ಊರಿಗೆ ಉಪಕಾರಿಯಲ್ಲಿ ಮೊದಲನೇ ಪಾತ್ರ.
ಒಂದು ಪಾತ್ರ ಸಿಕ್ತು. ಏನು ಐದು ಜನ ಬಾಡಿ ಗಾರ್ಡ್, ನಾನೊಬ್ಬ ಬಾಡಿ ಗಾರ್ಡು ವಜ್ರಮುನಿಯವರಿಗೆ.
ಯಾರಿಗೆ? ಓ
ಸರಿ, ಅದಾಯಿತು. ಅದಾಗಿ ಎಲ್ಲ ಇನ್ನೇನು ಆಯಿತು, ಎಲ್ಲ ಆಯಿತು, ಡೇಟ್ ಗಂಟೆ ಆಯಿತು. ಇದ್ರ ಮಧ್ಯದಲ್ಲಿ ಇನ್ನೊಂದು ನಮ್ಮ ಮಣಿಮುರುಗನ್ ಪಿಕ್ಚರ್ ಅಂತಿತ್ತು, ಕಣ್ತೆರೆಸಿದ ಹೆಣ್ಣು ಅಂತ ಒಂದು ಮಾಡಿದ್ರು ಮಾಡಿದ್ರು.
ಹಾಂ ಹೌದು.
ಅದರಲ್ಲಿ ಒಂದು ಬ್ಯಾಂಕ್ ಪಾತ್ರ ಮಾಡಬೇಕಾಗಿತ್ತು ನಾನು. ಅದೇನಾಗೋಯ್ತು, ಬ್ಯಾಂಕ್ ಪಾತ್ರ ಮಾಡೋದಕ್ಕೆ ಶೂಟಿಂಗ್ ಮುಂಚೆನೇ ಊರಿಂದ ನನಗೆ ಟೆಲಿಗ್ರಾಮ್ ಬಂತು, ತಂದೆಯವ್ರು ತೀರ್ಕೊಂಡು ಹೋಗಿದ್ದಾರೆ ಅಂತ. ಹಾಗಾಗಿ ಅದು ಬಿಟ್ಟೋಯ್ತು. ಮೊದಲೇ ಪಿಕ್ಚರ್ ಅದಾಗಬೇಕಾಗಿತ್ತು ನಂದು, ಕಣ್ತೆರೆಸಿದ ಹೆಣ್ಣು ಅಂತ.
ಹಾಂ,
ಆಮೇಲೆ ಊರಿಗೆ ಉಪಕಾರಿ ನಾನು ಪಾತ್ರ ಮಾಡಿದ್ದು. ಸರಿ, ನಮ್ಮ ತಂದೆ ತೀರ್ಕೊಂಡು ಅಂತ ಬಂದ್ಬಿಟ್ಟು ಹೋದೆ. ಸರಿ, ಊರಿಗೆ ಉಪಕಾರಿ ಎಲ್ಲ ಆವಾಗ ಗೊತ್ತಲ್ಲ, ತಂದೆ ಶಾದಲ್ಲಿ ತಲೆ ಎಲ್ಲ ಬೋಳ್ಸ್ಕೊಂಡು ಅವಾಗ ಗಟ್ಟಿ ಇದ್ದೆ, ಒಳ್ಳೆ ಬಾಡಿ ಪೈಲ್ವಾನ್, ಹಾಂ ಕುಸ್ತಿ ಇದಕ್ಕೆ ಹೋಗ್ತಾ ಇದ್ದೆ, ಬಾಡಿ ಒಳ್ಳೆ ಇದಾಗಿತ್ತು.
ರೆಡಿ.
ಸರಿ ಹೋದೆ, ಕುಸ್ತಿ ಗಿಸ್ತಿ ಎಲ್ಲ ಆಡ್ತಾ ಇದ್ದಲ್ಲ, ಬಾಡಿ ಇತ್ತಲ್ಲ, ಒಂದು ಕೊಟ್ಬಿಟ್ರು ನನಗೆ. ತಲೆ ಎಲ್ಲ ಬೋಳ್ಸ್ಕೊಂಡಿದ್ದೆ, ಒಳ್ಳೆ ರೌಡಿ ಥರನೇ ಇದ್ದೆ, ತಲೆ ಎಲ್ಲ ಬೋಳ್ಸ್ಕೊಂಡು ಎಲ್ಲ ಮಾಡಿದೆ, ಪಾತ್ರ ಮಾಡಿದೆ. ಸರಿ, ಆವಾಗ ಏನು ಮಾಡಿದ್ರು ನಮ್ಮ ಜೋಸೈಮನ್ ಡೈರೆಕ್ಟ್ರು ಒಂದು ಡೈಲಾಗ್ ಕೊಟ್ಟರು ನನಗೆ, ಜ ಇದು ಊರಿಗೆ ಉಪಕಾರಿ.
ಯಾವ ಸಿನಿಮಾಲಿ? ಹಾಂ,
ಅದರ ಧೀರೇಂದ್ರ ಗೋಪಾಲು, ವಿಷ್ಣುವರ್ಧನ್, ವಜ್ರಮುನಿ, ಉಮಾಶ್ರೀ ಇವರೆಲ್ಲ ಮಾಡ್ತಾಯಿದ್ರು ಮಾಡಿದರು. ಸರಿ, ನನಗೊಂದು ಡೈಲಾಗ್ ಕೊಟ್ಟರು, ಪ್ರಪ್ರಥಮವಾಗಿ ವಿಷ್ಣುವರ್ಧನ ಜೊತೆ ಒಂದು ಡೈಲಾಗು. ಅವ್ರು ಹೇಳ್ಬಿಟ್ರು ನನಗೆ, ಜೋಸೈಮನ್, ಈ ಡೈಲಾಗ್ನ ನೀನು ಕರೆಕ್ಟಾಗಿ ಮಾಡಿದ್ರೆ ಸರಿ, ಇಲ್ಲ ಅಂದರೆ ವಾಪಸ್ ಊರಿಗೆ ಹೋಗ್ಬಿಡು ಅಂದ್ಬಿಟ್ರು. ಒಂದೇ ಟೇಕಲ್ಲಿ ಓಕೆ ಮಾಡಬೇಕು, ವಿಷ್ಣುವರ್ಧನ್ ಬೇರೆ, ನೀನು ಆವಾಗಲೆಲ್ಲ ಟೇಕ್ ಮಾಡಿದ್ರೆ ಬೇಜಾರಾಗುತ್ತೆ ಅಂತ ಹೇಳಿದ್ರು. ನನಗೆ ಸ್ವಲ್ಪ ಹೆದರಿಕೆ ಶುರು.
ಏನೋ ಒಂಥರ ದೊಡ್ಡ ನಟರು ಬೇರೆ.
ಏ ಏ ನಟರು ವಿಷ್ಣುವರ್ಧನ್ ಅವ್ರು ಒಳ್ಳೆ ಹೆಸರು ಮಾಡಿದ್ರು ಅವರು. ಅವ್ರ ಎದುರಿಗೆ ನಾನು ಅದು ಮೊಟ್ಟ ಮೊದಲನಾಗಿ ಏನು ಅಂತ ಗೊತ್ತಿಲ್ಲ ಕ್ಯಾಮ್ರಾ ನನಗೆ, ಆ ಲೈಟು, ಆ ಕ್ಯಾಮ್ರಾ, ಈಗಾದರೆ ಇಷ್ಟೇ ಕ್ಯಾಮ್ರಾ, ಮೊದಲು ಇಷ್ಟು ದೊಡ್ಡದು ಕ್ಯಾಮ್ರಾ, ಗಜ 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 ಅನ್ನೋದು ಅನ್ನೋದು ಏನಪ್ಪ ಮಾಡೋದು ನನಗೆ ಅಂತ ಹೇಳಿದೆ.
<laughs> ಸೌಂಡ್ ಸೌಂಡ್ ಬೇರೆ ಮಾಡೋದು ಅಂತ.
ಸರಿ, ಕೊನೆಗೆ ಏನಾಯಿತು, ಹೋದೆ ಹೋದೆ ಫಸ್ಟ್ ಡೈಲಾಗು ಮಾತಾಡಿದೆ, ಏ ನೋ ಟೇಕ್, ಒಂದೇ ಟೇಕಿಗೆ ಓಕೆ ಮಾಡಿಬಿಟ್ಟೆ.
ಓ ಗುಡ್,
ಒಂದೇ ಟೇಕಿಗೆ ಓಕೆ ಮಾಡಿದ್ರೆ ವಿಷ್ಣುವರ್ಧನ್ ಅವರು ಯಾರು ಇವರು ಅಂತ ಕೇಳಿದ್ರು. ಏನು ಒಂದೇ ಟೇಕ್ ಓಕೆ ಮಾಡಿದ್ರೆ ಯಾರು ಇವರು? ಸರ್, ಇವರು ರಂಗಭೂಮಿಲಿ ಕೆಲಸ ಮಾಡ್ತಾ ಇದ್ದಾರೆ ಹಾಗೂ ಬ್ಯಾಂಕ್ನಲ್ಲೂ ಕೆಲಸ ಮಾಡ್ತಾ ಇದ್ದಾರೆ ಅಂದರು. ಯಾವಾಗ ಯಾಕೆ ನನಗೆ ಅವತ್ತು ಒಂದೇ ಟೇಕಿಗೆ ಓಕೆ ಮಾಡಿದೆ ಅಂದರೆ, ರಂಗಭೂಮಿಯ ಅನುಭವ ಇತ್ತು ನಮಗೆ. ರಂಗಭೂಮಿಯ ಹಿನ್ನೆಲೆ ಇದ್ದವನು ಎಂಥ ಡೈಲಾಗ್ ಕೊಟ್ಟರು ಮಾತಾಡ್ತಾನೆ.
ನಿಜ ಅದು.
ಆ ಆ ಹಿನ್ನೆಲೆ ಇದ್ದಿದ್ದರಿಂದ ನಾನು ಮಾತಾಡ್ಬಿಟ್ಟೆ. ನನ್ನ ಜೀವನ ಅದೇ ಫಸ್ಟ್ ಸ್ಟಾರ್ಟ್ ಆಗಿದೆ ಊರಿಗೆ ಉಪಕಾರಿ. ಅಲ್ಲಿಂದ ಜೋ ಸೈಮನ್ನು, ಧೀರೇಂದ್ರ ಗೋಪಾಲು, ಕುಣಿಗ ಸಾಹಿತಿ ಕುಣಿಗಲ್ ಭೂಷಣ್, ನಾಗಭೂಷಣ್ ಇದ್ದರೆ ಅವ್ರು ಯಾವ ಪಿಕ್ಚರ್ ಕೆಲಸ ಮಾಡ್ತಾರೋ ಆ ಪಿಕ್ಚರೆಲ್ಲ ನನಗೊಂದು ಪಾರ್ಟು. ಅಲ್ಲಿಂದ ನಂದು ಜೀವನ ಸ್ಟಾರ್ಟ್ ಆಗಿದ್ದು, ಊರಿಗೆ ಉಪಕಾರಿಯಿಂದ ಎಲ್ಲ ಸ್ಟಾರ್ಟ್ ಆಗಿದ್ದು ನಂದು ಜೀವನ. ಇಲ್ಲಿವರೆಗೂ ಎಂಟುನೂರ ಅರವತ್ತು ಸಿನಿಮಾ ಮಾಡಿದ್ದೀನಿ.